ದೇವೇಶ್ವರ ಶಿವನು ಪ್ರಸನ್ನನಾದಾಗ ಆ ಪಶುವಿನಲ್ಲಿ ಬುದ್ಧಿಪೂರ್ವಕ ಸ್ವಲ್ಪ ಭಕ್ತಿಯ ಉದಯವಾಗುತ್ತದೆ. ಆಗ ಅವನು ಭಗವಾನ್ ಶಿವನು ತನ್ನ ಸ್ವಾಮಿಯಾಗಿದ್ದಾನೆ ಎಂದು ಅನುಭವಿಸುತ್ತಾನೆ. ಮತ್ತೆ ತಪಸ್ಸಿನ ಮೂಲಕ ಅವನು ನಾನಾ ಪ್ರಕಾರದ ಶೈವ ಧರ್ಮಗಳ ಪಾಲನೆಯಲ್ಲಿ ಸಂಲಗ್ನನಾಗುತ್ತಾನೆ. ಆ ಧರ್ಮಗಳ ಪಾಲನೆಯಲ್ಲಿ ಪದೇ ಪದೇ ತೊಡಗಿರುವುದರಿಂದ ಅವನ ಹೃದಯದಲ್ಲಿ ಪರಾಭಕ್ತಿಯ ಪ್ರಾದುರ್ಭಾವವಾಗುತ್ತದೆ. ಆ ಪರಾಭಕ್ತಿಯಿಂದ ಪರಮೇಶ್ವರನ ಪರಮ ಪ್ರಸಾದವು ದೊರೆಯುತ್ತದೆ. ಪ್ರಸಾದದಿಂದ ಸಂಪೂರ್ಣ ಪಾಪಗಳಿಂದ ಬಿಡುಗಡೆ ಹೊಂದಿ ಪರಮಾನಂದದ ಪ್ರಾಪ್ತಿಯಾಗುತ್ತದೆ. ಭಗವಾನ್ ಶಿವನಲ್ಲಿ ಸ್ವಲ್ಪವಾದರೂ ಭಕ್ತಿ ಭಾವವುಳ್ಳ ಮನುಷ್ಯನು ಮೂರು ಜನ್ಮಗಳ ಬಳಿಕ ಖಂಡಿತ ಮುಕ್ತನಾಗಿ ಹೋಗುವನು. ಅವನಿಗೆ ಈ ಜಗತ್ತಿನಲ್ಲಿ ಯೋನಿಯಂತ್ರದ ಪೀಡೆ ಸಹಿಸಬೇಕಾಗುವುದಿಲ್ಲ. ಸಾಂಗ ಮತ್ತು ಅನಂಗ ಸೇವೆಯಲ್ಲಿ ಭಕ್ತಿ ಎಂದು ಹೇಳುವರು. ಅದರಲ್ಲಿ ಮಾನಸಿಕ, ವಾಚಿಕ ಮತ್ತು ಶಾರೀರಿಕ ಎಂಬ ಮೂರು ಭೇದಗಳಿವೆ. ಶಿವನ ರೂಪಾದಿಗಳ ಚಿಂತನೆಯನ್ನು ಮಾನಸಿಕ ಸೇವೆ ಎಂದು ಹೇಳುತ್ತಾರೆ. ಜಪವೇ ಮುಂತಾದವುಗಳು ವಾಚಿಕ ಸೇವೆಯಾಗಿದೆ. ಪೂಜೆಯೇ ಮೊದಲಾದ ಕರ್ಮಗಳು ಶಾರೀರಿಕ ಸೇವೆಯಾಗಿದೆ. ಈ ತ್ರಿವಿಧ ಸಾಧನೆಗಳಿಂದ ಸಂಪನ್ನವಾಗುವ ಸೇವೆಯನ್ನು ಶಿವಧರ್ಮ ಎಂದು ಹೇಳುತ್ತಾರೆ. ಪರಮಾತ್ಮ ಶಿವನು ತಪಸ್ಸು, ಕರ್ಮ, ಜಪ, ಧ್ಯಾನ ಮತ್ತು ಜ್ಞಾನ ಎಂಬ ಐದು ವಿಧದ ಶಿವಧರ್ಮಗಳನ್ನು ತಿಳಿಸಿರುವನು. ಲಿಂಗ ಪೂಜಾದಿಗಳನ್ನು ಕರ್ಮವೆಂದು ಹೇಳಿರುವರು. ಚಾಂದ್ರಾಣವೇ ಮೊದಲಾದ ವ್ರತಗಳನ್ನು ತಪಸ್ಸು ಎಂದು ಹೇಳುತ್ತಾರೆ. ವಾಚಿಕ, ಉಪಾಂಶು, ಮಾನಸಿಕ ಮೂರು ಪ್ರಕಾರದಿಂದ ಶಿವಮಂತ್ರದ ಅಭ್ಯಾಸವನ್ನು ಜಪ ಎಂದು ಹೇಳುವರು. ಶಿವನ ಚಿಂತನವೇ ಧ್ಯಾನವಾಗಿದೆ. ಶಿವ ಸಂಬಂಧಿ ಆಗಮಗಳಲ್ಲಿ ವರ್ಣಿಸಿರುವ ಜ್ಞಾನವನ್ನೇ ಇಲ್ಲಿ ಜ್ಞಾನವೆಂದು ಹೇಳಲಾಗಿದೆ. ಶ್ರೀಕಂಠ ಶಿವನ ಶಿವೆಗೆ ಮಾಡಿದ ಉಪದೇಶವೇ ಶಿವಾಗಮವಾಗಿದೆ. ಶಿವನ ಆಶ್ರಿತನಾದ ಭಕ್ತನ ಮೇಲೆ ಕೃಪೆ ಮಾಡಿ ಕಲ್ಯಾಣದ ಏಕಮಾತ್ರ ಸಾಧನವಾದ ಈ ಜ್ಞಾನವನ್ನು ಉಪದೇಶಿಸಲಾಗಿದೆ. ಆದ್ದರಿಂದ ಕಲ್ಯಾಣಕಾಮಿ ಬುದ್ಧಿವಂತನಾದವನು ಪರಮ ಕಾರಣ ಶಿವನಲ್ಲಿ ಭಕ್ತಿಯನ್ನು ಹೆಚ್ಚಿಸಿ ವಿಷಯಾಸಕ್ತಿಯನ್ನು ತ್ಯಜಿಸಬೇಕು. ಅಧ್ಯಾಯ ಏಳರ ಮುಕ್ತಾಯ, ಎಂಟರ ಆರಂಭ. ಶಿವನ ಜ್ಞಾನ, ಶಿವನ ಉಪಾಸನೆಯಿಂದ ದೇವತೆಗಳಿಗೆ ಅವನ ದರ್ಶನ. ಸೂರ್ಯದೇವನಲ್ಲಿ ಶಿವನ ಪೂಜೆ ಮಾಡಿ ಆರ್ಘ್ಯದಾನದ ವಿಧಿ ಹಾಗೂ ವ್ಯಾಸಾವತಾರಗಳ ವರ್ಣನೆ. ಶ್ರೀಕೃಷ್ಣನು ಕೇಳಿದನು, ಈಗ ನಾನು ವೇದಗಳ ಸಾರ ತತ್ವವು ಭಗವಾನ್ ಶಿವನ ತನ್ನ ಶರಣಾಗತ ಭಕ್ತರಿಗಾಗಿ ಮುಕ್ತಿಗಾಗಿ ತಿಳಿಸಿದ ಶಿವಜ್ಞಾನವನ್ನು ಕೇಳಲು ಬಯಸುತ್ತಿರುವೆನು. ಪ್ರಭು, ಶಿವನ ಪೂಜೆಯನ್ನು ಹೇಗೆ ಮಾಡಲಾಗುತ್ತದೆ? ಪೂಜಾದಿಗಳಲ್ಲಿ ಯಾರಿಗೆ ಅಧಿಕಾರವಿದೆ ಹಾಗೂ ಜ್ಞಾನ ಯೋಗಾದಿಗಳು ಹೇಗೆ ಸಿದ್ಧವಾಗುವವು? ಉತ್ತಮ ವ್ರತವನ್ನು ಪಾಲಿಸುವ ಮುನೀಶ್ವರರೇ, ಇದೆಲ್ಲವನ್ನು ವಿಸ್ತಾರವಾಗಿ ತಿಳಿಸಿರಿ. ಉಪಮನ್ಯು ಹೇಳಿದನು, ಭಗವಾನ್ ಶಿವನು ಸಂಕ್ಷಿಪ್ತಗೊಳಿಸಿ ಹೇಳಿದ ವೇದೋಕ್ತ ಜ್ಞಾನವನ್ನೇ ಶೈವ ಜ್ಞಾನವಾಗಿದೆ. ಅದು ನಿಂದಾ ಸ್ತುತಿಗಳಿಂದ ರಹಿತ ಹಾಗೂ ಶ್ರವಣ ಮಾತ್ರದಿಂದಲೇ ಶಿವನ ಕುರಿತು ವಿಶ್ವಾಸವನ್ನು ಉಂಟು ಮಾಡುವುದಾಗಿದೆ. ಈ ದಿವ್ಯ ಜ್ಞಾನವು ಗುರುಗಳ ಕೃಪೆಯಿಂದ ಪ್ರಾಪ್ತವಾಗುತ್ತದೆ ಮತ್ತು ಆಯಾಸವಿಲ್ಲದೆಯೇ ಮೋಕ್ಷವನ್ನು ಕೊಡುವುದಾಗಿದೆ. ನಾನು ಅದನ್ನು ಸಂಕ್ಷೇಪವಾಗಿ ತಿಳಿಸುವೆನು, ಏಕೆಂದರೆ ಅದನ್ನು ವಿಸ್ತಾರವಾಗಿ ಯಾರೂ ವರ್ಣಿಸಲಾರರು. ಹಿಂದಿನ ಕಾಲದಲ್ಲಿ ಮಹೇಶ್ವರ ಶಿವನು ಸೃಷ್ಟಿಯ ಇಚ್ಛೆಯನ್ನು ತಳೆದೇ ಸತ್ಕಾರ್ಯ ಕಾರಣಗಳಿಂದ ನಿಯುಕ್ತನಾಗಿ ಸ್ವತಃ ಅವ್ಯಕ್ತದಿಂದ ವ್ಯಕ್ತನಾಗಿ ಪ್ರಕಟನಾದನು. ಆಗ ಜ್ಞಾನ ಸ್ವರೂಪಿ ಭಗವಾನ್ ವಿಶ್ವನಾಥನು ದೇವತೆಗಳಲ್ಲಿ ಮೊಟ್ಟ ಮೊದಲ ದೇವತೆ ವೇದಪತಿ ಬ್ರಹ್ಮನನ್ನು ಉತ್ಪನ್ನ ಮಾಡಿದನು. ಬ್ರಹ್ಮದೇವರು ಉತ್ಪನ್ನರಾಗಿ ತನ್ನ ಪಿತಾ ಮಹಾದೇವನನ್ನು ನೋಡಿದರು. ಹಾಗೂ ಬ್ರಹ್ಮದೇವರ ಜನಕನಾದ ಮಹಾದೇವನು ಬ್ರಹ್ಮನ ಕಡೆಗೆ ಸ್ನೇಹದಿಂದ ನೋಡಿ ಅವರಿಗೆ ಸೃಷ್ಟಿಯನ್ನು ರಚಿಸಲು ಅಪ್ಪಣೆ ಮಾಡಿದನು. ರುದ್ರದೇವರು ಕೃಪಾದೃಷ್ಟಿಯಿಂದ ನೋಡಿದಾಗ ಸೃಷ್ಟಿಯ ಸಾಮರ್ಥ್ಯದಿಂದ ಕೂಡಿಕೊಂಡು ಆ ಬ್ರಹ್ಮದೇವರು ಸಮಸ್ತ ಜಗತ್ತನ್ನು ರಚಿಸಿದರು ಹಾಗೂ ಬೇರೆ ಬೇರೆ ವರ್ಣಗಳ ಮತ್ತು ಆಶ್ರಮಗಳನ್ನು ವ್ಯವಸ್ಥೆ ಮಾಡಿದರು. ಅವರು ಯಜ್ಞಕ್ಕಾಗಿ ಸೋಮವನ್ನು ಸೃಷ್ಟಿಸಿದರು. ಸೋಮನಿಂದ ದ್ಯುಲೋಕವು ಪ್ರಾದುರ್ಭವಿಸಿತು. ಮತ್ತೆ ಪೃಥ್ವಿ, ಅಗ್ನಿ, ಸೂರ್ಯ, ಯಜ್ಞಮಯ ವಿಷ್ಣು ಮತ್ತು ಶಚಿಪತಿ ಇಂದ್ರನೇ ಮೊದಲಾದವುಗಳು ಪ್ರಕಟರಾದರು. ಅವರೆಲ್ಲರೂ ಹಾಗೂ ಇತರ ದೇವತೆಗಳು ರುದ್ರಾಧ್ಯಾಯವನ್ನು ಪಠಿಸುತ್ತಾ ರುದ್ರದೇವರನ್ನು ಸ್ತುತಿತೊಡಗಿಸಿದರು. ಆಗ ಭಗವಾನ್ ಮಹೇಶ್ವರನು ತನ್ನ ಲೀಲೆಯನ್ನು ಪ್ರಕಟಗೊಳಿಸಲಿಕ್ಕಾಗಿ ಅವರೆಲ್ಲರ ಜ್ಞಾನವನ್ನು ಹರಣ ಮಾಡಿ ಪ್ರಸನ್ನ ಮುಖದಿಂದ ಆ ದೇವತೆಗಳ ಮುಂದೆ ನಿಂತುಕೊಂಡರು. ಆ ದೇವತೆಗಳು ಮೋಹಿತರಾಗಿ ಅವನಲ್ಲಿ, ನೀನು ಯಾರು ಎಂದು ಕೇಳಿದರು. ಭಗವಾನ್ ರುದ್ರನು ಹೇಳಿದನು, ಶ್ರೇಷ್ಠ ದೇವತೆಗಳಿರಾ, ಮೊಟ್ಟ ಮೊದಲಿಗೆ ನಾನೇ ಇದ್ದೆ, ಈಗಲೂ ಎಲ್ಲೆಡೆ ನಾನೇ ಇರುವೆನು ಮತ್ತು ಭವಿಷ್ಯದಲ್ಲಿಯೂ ನಾನೇ ಇರುವೆನು. ನಾನಲ್ಲದೆ ಬೇರೆ ಯಾರೂ ಇಲ್ಲ. ನಾನೇ ನನ್ನ ತೇಜದಿಂದ ಸಂಪೂರ್ಣ ಜಗತ್ತನ್ನು ತೃಪ್ತಿಪಡಿಸುವೆನು. ನನಗಿಂತ ಹೆಚ್ಚಿನವರು ಮತ್ತು ನನಗೆ ಸಮನಾರಾದವರು ಯಾರೂ ಇಲ್ಲ.
ನನ್ನನ್ನು ತಿಳಿದವನು ಮುಕ್ತನಾಗಿ ಹೋಗುತ್ತಾನೆ. ಹೀಗೆ ಹೇಳಿ ಭಗವಾನ್ ರುದ್ರನು ಅಲ್ಲೇ ಅಂತರ್ಧ್ಯಾನನಾದನು. ದೇವತೆಗಳು ಆ ಮಹೇಶ್ವರನು ಕಾಣದಿದ್ದಾಗ ಅವರು ಸಾಮವೇದದ ಮಂತ್ರಗಳಿಂದ ಅವನನ್ನು ಸ್ತುತಿಸತೊಡಗಿದರು. ಅಥರ್ವ ಶೀರ್ಷದಲ್ಲಿ ವರ್ಣಿತವಾದ ಪಾಶುಪತಾ ವ್ರತವನ್ನು ಸ್ವೀಕರಿಸಿ ಆ ಅಮರರು ತಮ್ಮ ಸರ್ವಾಂಗಕ್ಕೆ ಭಸ್ಮವನ್ನು ಹಚ್ಚಿಕೊಂಡರು. ಇದನ್ನು ನೋಡಿ ಅವರ ಮೇಲೆ ಕೃಪೆ ಮಾಡಲಿಕ್ಕಾಗಿ ಪಶುಪತಿ ಮಹಾದೇವನು ತನ್ನ ಗಣಗಳು ಮತ್ತು ಉಮೆಯೊಂದಿಗೆ ದೇವತೆಗಳ ಬಳಿಗೆ ಬಂದನು. ಪ್ರಾಣಾಯಾಮದ ಮೂಲಕ ಶ್ವಾಸವನ್ನು ಜಯಿಸಿ ನಿದ್ರಾರಹಿತ ಹಾಗೂ ಪಾಪರಹಿತರಾದ ಯೋಗಿಗಳು ತಮ್ಮ ಹೃದಯದಲ್ಲಿ ದರ್ಶಿಸುವ ಮಹಾದೇವನನ್ನು ಆ ದೇವೇಶ್ವರನು ಅಲ್ಲೇ ನೋಡಿದನು. ಈಶ್ವರನ ಇಚ್ಛೆಯನ್ನು ಅನುಸರಿಸುವ ಪರಾಶಕ್ತಿ ವಾಮಯೋಚನೆ ಭವಾನಿಯನ್ನು ಕೂಡ ಅವರ ವಾಮದೇವ ಮಹೇಶ್ವರನ ವಾಮಭಾಗದಲ್ಲಿ ವಿರಾಜಿಸುತ್ತಿರುವುದನ್ನು ನೋಡಿದರು. ಸಂಸಾರವನ್ನು ತ್ಯಜಿಸಿ ಶಿವನ ಪರಮ ಪದವನ್ನು ಪಡೆದುಕೊಂಡು ನಿತ್ಯ ಸಿದ್ಧರಾದ ಗಣೇಶ್ವರರು ದೇವತೆಗಳು ದರ್ಶಿಸಿದರು. ಅನಂತರ ದೇವತೆಗಳು ಮಹೇಶ್ವರ ಸಂಬಂಧಿ ವೈದಿಕ ಮತ್ತು ಪೌರಾಣಿಕ ದಿವ್ಯ ಸ್ತೋತ್ರಗಳಿಂದ ದೇವ ಸಹಿತ ಮಹೇಶ್ವರನನ್ನು ಸ್ತುತಿಸತೊಡಗಿದರು. ಆಗ ವೃಷಭಧ್ವಜ ಮಹಾದೇವನು ಆ ದೇವತೆಗಳ ಕಡೆಗೆ ಕೃಪಾಪೂರ್ವಕ ನೋಡಿ ಅತ್ಯಂತ ಪ್ರಸನ್ನನಾಗಿ ಸ್ವಭಾವತಃ ಮಧುರ ವಾಣಿಯಿಂದ ನಾನು ನಿಮ್ಮ ಮೇಲೆ ಬಹಳ ಸಂತುಷ್ಟನಾಗಿದ್ದೇನೆ ಎಂದು ನುಡಿದನು. ಆ ಪ್ರಾರ್ಥನೀಯ ಹಾಗೂ ಪೂಜ್ಯತಮ ಭಗವಾನ್ ವೃಷಭಧ್ವಜನು ಅತ್ಯಂತ ಪ್ರಸನ್ನ ಚಿತ್ತನಾಗಿರುವನೆಂದು ತಿಳಿದು ದೇವತೆಗಳು ವಂದಿಸಿ ಅದರಿಂದ ಅವನಲ್ಲಿ ಕೇಳಿದರು. ದೇವತೆಗಳು ಹೇಳಿದರು, ಭಗವಂತನೇ, ಈ ಭೂತಳದಲ್ಲಿ ಯಾವ ಮಾರ್ಗದಿಂದ ನಿನ್ನ ಪೂಜೆಯು ನಡೆಯಬೇಕು ಮತ್ತು ಆ ಪೂಜೆಯಲ್ಲಿ ಯಾರಿಗೆ ಅಧಿಕಾರವಿದೆ, ಇದೆಲ್ಲವನ್ನು ಸರಿಯಾಗಿ ತಿಳಿಸುವ ಕೃಪೆ ಮಾಡು. ಆಗ ದೇವೇಶ್ವರ ಶಿವನು <laughs> ನಗು ನಗುತ್ತಾ ದೇವಿಯ ಕಡೆಗೆ ನೋಡಿ ತನ್ನ ಪರಮ ಘೋರ ಸೂರ್ಯಮಯ ಸ್ವರೂಪವನ್ನು ತೋರಿಸಿದನು. ಅವನ ಆ ಸ್ವರೂಪವು ಸಮಸ್ತ ಐಶ್ವರ್ಯಗಳಿಂದ ಸಂಪನ್ನವಾಗಿದ್ದು ತೇಜೋಮಯ, ಸರ್ವೋತ್ಕೃಷ್ಟ ಹಾಗೂ ಶಕ್ತಿಗಳಿಂದ, ಮೂರ್ತಿಗಳಿಂದ, ಅಂಗಗಳಿಂದ, ಗ್ರಹಗಳಿಂದ, ದೇವತೆಗಳಿಂದ ಸುತ್ತುವರಿಯಲ್ಪಟ್ಟಿತು. ಅವನಿಗೆ ಎಂಟು ಭುಜಗಳಿದ್ದು ನಾಲ್ಕು ಮುಖಗಳಿದ್ದವು. ಅವನ ಅರ್ಧ ಭಾಗವು ನಾರಿಯ ರೂಪದಲ್ಲಿತ್ತು. ಆ ಅದ್ಭುತ ಆಕೃತಿಯುಳ್ಳ ಆಶ್ಚರ್ಯಜನಕ ಸ್ವರೂಪವನ್ನು ನೋಡುತ್ತಲೇ ದೇವತೆಗಳೆಲ್ಲರೂ ಸೂರ್ಯ, ಪಾರ್ವತೀದೇವಿ, ಚಂದ್ರ, ಆಕಾಶ, ವಾಯು, ತೇಜ, ಜಲ, ಪೃಥ್ವಿ ಹಾಗೂ ಉಳಿದ ಪದಾರ್ಥಗಳು ಕೂಡ ಶಿವನ ಸ್ವರೂಪವಾಗಿದೆ ಎಂದು ತಿಳಿದುಕೊಂಡರು.
ಸಮಸ್ತ ಚರಾಚರ ಜಗತ್ತು ಶಿವಮಯವೇ ಆಗಿದೆ. ಪರಸ್ಪರ ಹೀಗೆ ಮಾತನಾಡಿಕೊಂಡು ಅವರು ಭಗವಾನ್ ಸೂರ್ಯನಿಗೆ ಅರ್ಘ್ಯವನ್ನು ಕೊಟ್ಟು ನಮಸ್ಕರಿಸಿದರು. ಅರ್ಘ್ಯವನ್ನು ಕೊಡುವಾಗ ಈ ಪ್ರಕಾರವಾಗಿ ನುಡಿದರು. ಯಾರ ವರ್ಣವು ಸಿಂಧೂರದಂತೆ ಇದೆಯೋ, ಮಂಡಲ ಸುಂದರವಾಗಿದೆಯೋ, ಸುವರ್ಣದಂತೆ ಕಾಂತಿಯುಳ್ಳ ಒಡವೆಗಳಿಂದ ಭೂಷಿತನಾಗಿರುವನು, ಕಣ್ಣುಗಳು ಕಮಲದಂತೆ ಇವೆಯೋ, ಕೈಯಲ್ಲಿಯೂ ಕಮಲವನ್ನು ಧರಿಸಿರುವನು, ಬ್ರಹ್ಮ, ಇಂದ್ರ ಮತ್ತು ನಾರಾಯಣ ಇವರಿಗೂ ಕಾರಣನೋ, ಆ ಭಗವಂತನಿಗೆ ನಮಸ್ಕಾರಗಳು.